ನಮ್ಮ ಗೇಮ್ ಒಳಗೆ ಎನಿಸ್ಲಾರಷ್ಟು ಸೆಟ್ಟಿಂಗ್ಸ್ ಅವೈಲೇಬಲ್ ಅದಾವೆ. ಅದನ್ನ ಹಿಡ್ಕೊಂಡು ಫೇಕ್ ರೀಲ್ಸ್ ಅವೈಲೇಬಲ್ ಅದಾವೆ. ಒಬ್ರು ಎನೇಬಲ್ ಮಾಡಂತಾರೆ, ಇನ್ನೊಬ್ರು ಡಿಸೇಬಲ್ ಮಾಡಂತಾರೆ. ಇದರಿಂದ ನಿಮಗೆ ಹೆವಿ ಸಿಟ್ಟು ಬರುತ್ತೆ. ಈ ವಿಡಿಯೋ ಒಳಗೆ ಇವೆಲ್ಲ ಸೆಟ್ಟಿಂಗ್ಸ್ ರಿಯಲ್ ಯೂಸ್ ಹೇಳ್ತೀನಿ. ವಿಡಿಯೋ ಸ್ವಲ್ಪ ದೊಡ್ಡದದ, ಫುಲ್ ನೋಡ್ರಿ ನಿಮಗೆ ಗೊತ್ತಾಗುತ್ತೆ. ಏನಾದರೂ ತಪ್ಪು ಸೆಟ್ಟಿಂಗ್ ಅಂದ್ ಆಡಿದ್ರೆ ನಿಮ್ಮ ಗೇಮ್ ಪ್ಲೇ ಯಾವತ್ತೂ ಇಂಪ್ರೂವ್ ಆಗಲ್ಲ. ಹಲೋ ಕರ್ನಾಟಕ ಮಂದಿ, welcome back to another long video. ಬರೀ ಸೆಟ್ಟಿಂಗ್ಸ್ ಕಡೆ ಹೋಗೋಣ. ಕಂಟ್ರೋಲ್ಸ್ ಕಂಟ್ರೋಲ್ಸ್ ಒಳಗೆ basic controls, advance controls. First basic control start ಮಾಡೋಣ. ಬೇಸಿಕ್ ಕಂಟ್ರೋಲ್ ಒಳಗೆ ಫಸ್ಟ್ ಗ್ರೂಪ್ ಇರುತ್ತೆ ಫೈರ್ ಸೆಟ್ಟಿಂಗ್. ಇದ್ರ first setting display left side fire button. ಏನ್ರ ಇದ್ರ ಆನ್ ಮಾಡಿದ್ರೆ ನಿಮ್ಮ ಡಿಸ್ಪ್ಲೇ ಒಳಗೆ ಫೈರ್ ಬಟನ್ ಕಾಣುತ್ತೆ. ಏನಾದರೂ ಡಿಸೇಬಲ್ ಮಾಡಿದ್ರೆ ಫೈರ್ ಬಟನ್ ಕಾಣೋದಿಲ್ಲ, ಮತ್ತು ನೀವು ಹೆಂಗೆ ಆಡೋರು? ಇದು ಆಲ್ವೇಸ್ ಆನ್ ಇಡ್ರಿ. ನೆಕ್ಸ್ಟ್ ಆಪ್ಷನ್ ಬರ್ತಾ bolt action rifle and crossbow firing mode. ನೀವೇನಾದರೂ ರಿಲೀಸ್ ಒಳಗೆ ಇಟ್ಟಿದ್ರೆ ನೀವು ಯಾವಾಗ ಫೈರ್ ಬಟನ್ ಇಡ್ತೀರಿ ಅವಾಗ ಸ್ಕೋಪ್ ಓಪನ್ ಆಗುತ್ತೆ. ಫೈರ್ ಬಟನ್ ಬಿಡೋಣ ಫೈರ್ ಆಗುತ್ತೆ. ಇದು ಟ್ಯಾಪ್ ಒಳಗೆ ಇಟ್ಟಿದ್ರೆ ನಾರ್ಮಲ್ ಸಿಂಗಲ್ ಬುಲೆಟ್ ಫೈರ್ ಹೆಂಗೆ ಮಾಡ್ತೀರಿ, ನಾರ್ಮಲ್ ಸಿಂಗಲ್ ಫೈರ್ ಹೆಂಗೆ ಮಾಡ್ತೀರಿ ಹಂಗೆ. ಈ ಸೆಟ್ಟಿಂಗು ಟ್ಯಾಪ್ ಒಳಗೆ ಇಡಬೇಕು, ಯಾಕಂದರೆ T D M T D M ಮಾಡತ್ನಾಗ snipe ಆಡಾದ್ರೆ ಭಾಳ ಪ್ರಾಬ್ಲಮ್ ಆಗುತ್ತೆ. ಅದ ಶಾರ್ಟ್ ಗನ್ ಫೈರ್ ಮೋಡ್, ಇದು ಟ್ಯಾಪ್ ಒಳಗೆ ಇಡಬೇಕು. ನೆಕ್ಸ್ಟ್ ಬರ್ತಾ ಸ್ಕೋಪ್ ಸೆಟ್ಟಿಂಗ್ ಒಳಗೆ ಸ್ಕೋಪ್ ಮೋಡು. ಈ ಸೆಟ್ಟಿಂಗ್ ನೀವೇನಾರ ಟ್ಯಾಪ್ ಒಳಗೆ ಇಟ್ಟಿದ್ರೆ ಒಂದು ಬರೀ ಸ್ಕೋಪ್ ಮ್ಯಾಗ ಟಚ್ ಮಾಡಬೇಕು, ಹೊಳ್ಳಿ ಆ ಸ್ಕೋಪ್ ತೆಗಿಬೇಕಾ ಇನ್ನೊಂದು ಬರೀ ಸ್ಕೋಪ್ ಮ್ಯಾಗ ಟಚ್ ಮಾಡಬೇಕು. ಈ ಸೆಟ್ಟಿಂಗ್ ಏನಾರ ನೀವು ಹೋಲ್ಡ್ ಒಳಗೆ ಇಟ್ರೆ ನೀವು ಎಷ್ಟೊತ್ತಿನ ತನಕ ಸ್ಕೋಪ್ ಬಟನ್ ಮ್ಯಾಗ ಬಟ್ ಇಡ್ತೀರಿ ಅಷ್ಟೊತ್ತಿನ ತನಕ ಸ್ಕೋಪ್ ತೆಗ್ದಿರುತ್ತೆ. ನೀವು ಬಿಡೋಣ ಸ್ಕೋಪ್ ಬ್ಯಾಕ್ ಬಂದ್ಬಿಡುತ್ತೆ. ಅದೇ ನೀವು ಮಿಕ್ಸ್ಡ್ ಒಳಗೆ ಇಟ್ಟರೆ ಸ್ಕೋಪ್ ಮ್ಯಾಗ ಒಂದು ಬೇರೆ ಟ್ಯಾಪ್ ಮಾಡಿದ್ರೆ ಸ್ಕೋಪ್ ಅಷ್ಟೇ ಆನ್ ಇರುತ್ತೆ. ನೀವು ಸ್ಕೋಪ್ ಬಟನ್ ಮ್ಯಾಗ ಟ್ಯಾಪ್ ಮಾಡಿ ಭಾಳ ಅಷ್ಟೇ ಇಟ್ಟರೆ ಹೊಳ್ಳಿ ನೀವು ಭಾಳ ತೆಗೋದಕ್ಕೆ ಸ್ಕೋಪ್ ಆಫ್ ಆಗುತ್ತೆ. ನೆಕ್ಸ್ಟ್ ಬರುತ್ತೆ camera rotation while A D S. ಇದು ಎನೇಬಲ್ ಮಾಡ್ಕೊಂಡು ಸ್ಕೋಪ್ ಬಟನ್ ಮ್ಯಾಗ ಬಳ್ಳಿಟ್ಟಿರಿ. ಪ್ಯಾನಿಕ್ ಸಿಚುವೇಶನ್ ಒಳಗೆ ಸ್ಕೋಪ್ ಮ್ಯಾಗ ಬಟನ್ ಬಳ್ಳಿಟ್ಟಿದ್ದ ಬಟನ್ ಆ ಕಡೆ ಈ ಕಡೆ ಸರಿಸಾರಿದ್ರಿ, ಅವಾಗ ಏನಾಗುತ್ತೆ ನಿಮ್ಮ ಸ್ಕೋಪು ಸೈಡ್ ಹೋಗುತ್ತೆ, ಆ ಕಡೆ ಈ ಕಡೆ ಅಲ್ಲಾಡುತ್ತೆ. ಅದೇ ನೀವು ಸ್ಕೋಪ್ ಡಿಸೇಬಲ್ ಮಾಡಿದ್ರೆ ನೀವು ಸ್ಕೋಪ್ ಮ್ಯಾಗ ಬಳ್ಳಿಟ್ಟು ಎಷ್ಟು ಅಲ್ಲಾಡ್ಸಿರಿ ಏನೂ ಆಗಲ್ಲ. ನೀವು ಯಾವಾಗ ಗೈರೋ ಅಥವಾ ಎ ಡಿ ಎಸ್ ಇಂದ ಸರ್ಸುತ್ತನ. Next option quick scope switch. ಇದು ಏನ್ರ ನೀವು ಎನೇಬಲ್ ಮಾಡಿದ್ರೆ ಸ್ಕ್ರೀನ್ ಒಳಗೆ ಒಂದು ಆಪ್ಷನ್ ಬರುತ್ತೆ, ಅದು ಅಲ್ಲೇ ಸ್ಕೋಪ್ ಚೇಂಜ್ ಮಾಡ್ಕೋಬೋದು ನೀವು ಕ್ವಿಕ್ ಆಗಿ. ಇದೇನ್ರ ಡಿಸೇಬಲ್ ಮಾಡಿದರೆ ನಿಮ್ಗೆ ಆಪ್ಷನ್ ತೋರಿಸಲ್ಲ. ಇವಾಗ ನಾವು ಬರ್ತಾ ಕ್ಯಾಂಟೆಡ್ ಸೈಡ್ ಬಟನ್. ಇದು ಏನ್ರ ನೀವು ಟ್ಯಾಪ್ ಟು ಯೂಸ್ ಒಳಗೆ ಇಟ್ಟರೆ ಸೈಡ್ ಸ್ಕೋಪೇ ಆನ್ ಆಗುತ್ತೆ. ಅದು ನಮ್ಮ ನಿಮ್ಮ ತಾಕ್ ತ್ರೀ ಎಕ್ಸ್ ಇದ್ರು ಸೈಡ್ ಸ್ಕೋಪೇ ಆನ್ ಆಗುತ್ತೆ. ಇದೇನಾದರೂ ನೀವು ಟ್ಯಾಪ್ ಟು ಸ್ವಿಚ್ ಒಳಗಿಟ್ರೆ ಮೊದಲು ನಿಮಗೆ ಕೇಳುತ್ತೆ ಯಾವ ಸ್ಕೋಪ್ ಯೂಸ್ ಮಾಡ್ಬೇಕಂತ, ಅದಾಗ ನೀವು ಸ್ಕೋಪ್ ಚೇಂಜ್ ಮಾಡ್ಕೋಬೋದು. ಟ್ಯಾಪ್ ಟು ಸ್ವಿಚ್ ಒಳಗೆ ಇಟ್ಕೋರಿ, ಅದು ನಿಮಗೆ ಬೆಸ್ಟ್ ಆಗುತ್ತೆ. ನೆಕ್ಸ್ಟ್ ಬರ್ತಾ ಫೋಕಲ್ ಲೆಂತ್ ಅಡ್ಜಸ್ಟ್ಮೆಂಟ್. ಇದು ನೀವೇನಾರ ಟ್ಯಾಪ್ ಒಳಗೆ ಇಟ್ಟರೆ ಇದು basically six X scope open ಮಾಡಿದಾಗ ಅಲ್ಲಿ ಒಂದು ಬಟನ್ ತೋರಿಸುತ್ತೆ, ಅದು ಟ್ಯಾಪ್ ಮಾಡ್ಕೋಬೇಕು. ಆಮೇಲೆ ಅದು ಸ್ಲೈಡರ್ ಇರುತ್ತಲ್ಲ, ಅಂದ್ರೆ ಅದು ಸ್ಕೋಪ್ಲೆ ಕೆಳಗೆ ತೆಳ ದೊಡ್ಡದು ಸಣ್ಣದು ಸ್ಕೋಪ್ ಮಾಡ್ಕೋಬೋದು. ಹೋಲ್ಡ್ ಬಟನ್ ಒಳಗೆ ನೀವು ಸ್ಕೋಪ್ ಓಪನ್ ಮಾಡ್ಕೊಂಡು ಸ್ವಲ್ಪ ಕೆಳಗೆ ಜಗ್ಗಿದ್ರೆ ಸಾಕು, ಸ್ಕೋಪ್ ಸಣ್ಣದು ದೊಡ್ಡದಾಗುತ್ತೆ. ಹೋಲ್ಡ್ ಬಟನ್ನೇ ಬೆಸ್ಟು. ನೆಕ್ಸ್ಟ್ ಬರ್ತೀವಿ ಪೀಕ್ ಬಟನ್ ಕಡೆ. ನೀವೇನಾದರೂ ಪೀಕ್ ಬಟನ್ ಟ್ಯಾಪ್ ಒಳಗೆ ಇಟ್ಟಿದ್ರೆ ಒಮ್ಮೆ ಪೀಕ್ ಬಟನ್ ಮುಟ್ಟನ ಅಷ್ಟೇ ಇರುತ್ತದು. ಪೀಕ್ ನೀವು ಒಳ್ಳೆ ಪೀಕ್ ಬಟನ್ ನೀವು ಒಳ್ಳೆ ಟಚ್ ಮಾಡುತ್ತಾನೂ ಪೀಕ್ ಆಗೇ ಇರುತ್ತದು. ನೀವೇನಾದರೂ ಹೋಲ್ಡ್ ಬಟನ್ ಇಟ್ಟಿದ್ರೆ ನೀವು ಎಷ್ಟೊತ್ತು ಪೀಕ್ ಬಟನ್ ಮೇಲೆ ಬಟ್ ಇಟ್ಟಿರ್ತೀರಿ ಅಷ್ಟೊತ್ತಿಗೆ ಪೀಕ್ ಆಗಿರುತ್ತದು. ನೀವು ಬಟನ್ ಮೇಲೆ ಅಷ್ಟು ಕೈ ತೆಗನ ಒಳ್ಳೆ ಪೊಸಿಷನ್ಗೆ ಬಂದ್ಬಿಡುತ್ತೆ ನಿಮ್ಮ ಕ್ಯಾರೆಕ್ಟರ್. ಲಾಸ್ಟ್ ಬರುತ್ತೆ ಮಿಕ್ಸ್ಡ್. ನೀವೇನಾದರೂ ಮಿಕ್ಸ್ಡ್ ಇಟ್ಟು ಒಂದು ಬರೀ ಪೀಕ್ ಬಟನ್ ಮೇಲೆ ಟ್ಯಾಪ್ ಮಾಡೋಣ, ಅದು ಪೀಕಾಗೇ ಇರುತ್ತೆ. ಹೊಳ್ಳಿ ನೇಮ್ ಟ್ಯಾಪ್ ಮಾಡೋಣ, ಪೀಕ್ ಲಾಸ್ಟ್ ಪೊಸಿಷನ್ಗೆ ಬರುತ್ತೆ. ಅದೇ ಮಿಕ್ಸ್ಡ್ ಇಟ್ಟು ನೀವು ಒಂದು ಬರೀ ಪೀಕ್ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಹೊಳ್ಳಿ ನೀವು ಯಾವಾಗ ಲಾಂಗ್ ಪ್ರೆಸ್ ಮಾಡಿದ ಬಟನ್ ಹೊಳ್ಳಿ ಬಿಡ್ತೀರೋ ನೋಡು, ರಿಲೀಸ್ ಮಾಡೋಣ, ಅವಾಗ ಹೊಳ್ಳಿ ಪೀಕ್ ಬಟನ್ ಲಾಸ್ಟ್ ಹೊಳ್ಳಿ ಪೊಸಿಷನ್ಗೆ ಬರುತ್ತೆ. ಪೀಕ್ ಆ್ಯಂಡ್ ಓಪನ್ ಸ್ಕೋಪ್ ನೀವೇನಾದ್ರು ಎನೇಬಲ್ ಮಾಡಿದ್ರೆ ನೀವು ಪೀಕ್ ಮಾಡೋಣ ಆಟೋಮೆಟಿಕ್ ಸ್ಕೋಪ್ ಓಪನ್ ಆಗಿಬಿಡುತ್ತೆ. ಯಾರು ಟೂ ಫಿಂಗರ್ ತ್ರೀ ಫಿಂಗರ್ ಆಡ್ತಿರಲ್ಲ, ಅದು ಭಾಳ ಯೂಸ್ ಇವರಿಗೆ. ನೀವು ಡಿಸೇಬಲ್ ಮಾಡಿದ್ರೆ ನೀವು ಪೀಕ್ ಹಾಕೋಣ ಒಟ್ಟ ಸ್ಕೋಪ್ ಓಪನ್ ಆಗಲ್ಲ ಅದು. ಕ್ಯಾಮ್ರಾ ರೊಟೇಷನ್ ವೈಲ್ ಲೀಡಿಂಗ್ ಇದೇನಾದರೂ ಎನೇಬಲ್ ಮಾಡಿದ್ರೆ ನೀವು ಪೀಕ್ ಬಟನ್ ಮ್ಯಾಗ ಬಳ್ಳಿಟ್ಟು ಆ ಕಡೆ ಈ ಕಡೆ ಸರ್ಸಾಡಿದ್ರೆ ನಿಮ್ಮ ಏಮ್ ಕೆಡುತ್ತೆ. ಅದೇ ನೀವು ಡಿಸೇಬಲ್ ಮಾಡಾಡಿದ್ರೆ ನೀವು ಪೀಕ್ ಬಟನ್ ಮ್ಯಾಗಾರ ಇಡ್ರಿ, ಎಲ್ಲರ ಇಡ್ರಿ, ನಿಮ್ಮ ಏಮ್ ಕೆಡೋದಿಲ್ಲ. ಇದು ಎನೇಬಲ್ ಮಾಡೋಣ ನಿಮ್ಮ ಸ್ಕ್ರೀನ್ ಒಳಗೆ ಒಂದು ಹೊಸ ಬಟನ್ ಬರುತ್ತೆ.
Marked a location.
ಅದ್ರ ಲಾಸ್ಟ್ ನೀವು ನಿಮ್ಮ ಟೀಮೇಟ್ಸ್ಗೆ ಎನ್ಮಿ ಅಲ್ಲಿ ಅದಾನಂತ ಕಾಲ್ ಕೊಡ್ಬೋದು ಮತ್ತು ಬೇರೆ ಬೇರೆ ರೀತಿ ಕಾಲ್ಸು ಕೊಡ್ಬೋದು. ಹಾಂ, ಅದಾಗನ ನಿಮ್ಮ ಟೀಮೇಟ್ಸ್ಗೆ ಲೂಟು ಮಾರ್ಕ್ ಹಾಕ್ಬೋದು ಈ ಬಟನ್ ಲಾಸಿ.
I got supplies.
Head shot sound effect ನೀವೇನಾದರೂ ಇದು ಎನೇಬಲ್ ಮಾಡಿದರೆ ನೀವು ಎನ್ಮಿ ಕೂಡ ಟನ್ ಟನ್ ಅಂತ ಸೌಂಡ್ ಬರುತ್ತಲ್ಲ, ಅದಿರ್ತದೆ. ಥ್ರೋಯಬಲ್ ಕ್ಲಿಕ್ ವೈಲ್ ಇದೇನಾದ್ರು ನೀವು ಸ್ವಿಚ್ ಒಳಗೆ ಇಟ್ಕೊಂಡ್ರೆ ನೀವು ಥ್ರೋಯಬಲ್ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಯಾವುದು ಥ್ರೋಯಬಲ್ ಸೆಲೆಕ್ಟ್ ಮಾಡಿರ್ತೀರಿ ಆ ಥ್ರೋಯಬಲ್ ಕಡೆ ಸ್ಲೈಡ್ ಮಾಡಿಬಿಟ್ರೆ ನೀವು ಯಾವ ಥ್ರೋಯಬಲ್ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಿ ಅದು ಥ್ರೋ ಮಾಡ್ಬೋದು. ನೆಕ್ಸ್ಟ್ ಬರುತ್ತೆ ಟಿ ಪಿ ಪಿ. ಇದೇನಾದರೂ ಒಂದು ಏಯ್ಟಿ ಮಾಡಿದ್ರೆ ನಿಮ್ಮ ಮೊಬೈಲ್ ಡಿಸ್ಪ್ಲೇ ಯಾವ ಸೈಜ್ ಇರುತ್ತೆ ಅಷ್ಟೇ ಬರುತ್ತೆ. ಇದೇನಾದರೂ ಒಂದು ನೈಂಟಿ ಮಾಡಿದ್ರೆ ಸ್ವಲ್ಪ ಐಪ್ಯಾಡ್ ವ್ಯೂ ಕಾಣುತ್ತೆ. ಇದೇನಾದರೂ ನೈಂಟಿ ಮಾಡಿದ್ರೆ ನಿಮ್ಮ ಕ್ಲೋಸ್ ರೇಂಜ್ ಕೆಡುತ್ತೆ, ಯಾಕಂದ್ರೆ ನಿಮ್ಮ ಕ್ಯಾರೆಕ್ಟರ್ ಸಣ್ಣದಾಗಿರುತ್ತೆ ಅದಕ್ಕೆ. ಇದು ಎಫ್ ಪಿ ಪಿ, ಇದು ಅದ್ರಂಗೆ ಸೇಮ್ ಇರುತ್ತೆ. ಸ್ಪ್ರಿಂಟಿಂಗ್ ಇಂಟರಪ್ಟ್ಸ್ ಪೀಕ್ ಮೋಡ್ ಇದೇನಾದರೂ ನಿಮ್ಮ ಜಾಯ್ಸ್ಟಿಕ್ ಇರುತ್ತಲ್ಲ ಅದು ನೀವು ಮ್ಯಾಗ ಮಾಡಿದ್ರೆ ನೀವು ಪೀಕ್ ಹಾಕಿದಾಗ ನಿಮ್ಮ ಸ್ಕೋಪ್ ಆ ಕಡೆ ಈ ಕಡೆ ಸ್ಕೋಪ್ ಕೆಡುತ್ತೆ. ಅದೇ ನೀವು ಕೆಳಕತ್ತ ಜಗ್ಗಿದ್ರೆ ಅದು ಸ್ಕೋಪ್ ಏನೂ ಆಗಲ್ಲ. ಅದಕ್ಕೆ ಇದನ್ನ ಎನೇಬಲ್ ಮಾಡಿರಿ. ನನಗಂತೂ ಭಾರಿ ಅನ್ನಿಸ್ತು ಸೆಟ್ಟಿಂಗು, ಯಾಕಂದ್ರೆ ನಾನು ಎನೇಬಲ್ ಮಾಡಿ ಆಡ್ತೀನಿ.